ಪಾಂಡವರ ಬತ್ತಿ ಅಂತ ಹೇಳಿದರೆ ಅವರು ವನವಾಸ ಕಾಲದಲ್ಲಿ ಈ ಕುಡಿ ಉಂಟಲ್ಲ, ಇದಕ್ಕೆ ಮರದಿಂದ ತೆಗೆದಂಥ ಎಣ್ಣೆಯಿಂದ ಇದನ್ನು ದೀಪವಾಗಿ ಬೆಳಗಿಸ್ತಾ ಇದ್ರು ಅಂತೇಳಿ. ಹಾಗಾಗಿ ಇದನ್ನು ಸೀತಾ ಜ್ಯೋತಿ ಅಂತಲೂ ಕರೀತಾರೆ.
ಸೀತಾ ಜ್ಯೋತಿ.
ಸೀತಾ ಜ್ಯೋತಿ ಅಂತ ಕರೀತಾರೆ, ಪಾಂಡವರ ಬತ್ತಿ ಅಂತ ಕರೀತಾರೆ. ನಾವೇನಂತ ಹೇಳ್ತೀವಿ ಅಂತ ಹೇಳಿದ್ರೆ ಇದನ್ನು ಸಾಂಸ್ಕೃತಲ್ಲಿ ಇದನ್ನು ಪ್ರಿಯಾಂಗು ಅಂತ ಕರೀತಾರೆ.
ಹ್ಮ್.
ಹೌದು, ಚರಕ ಸಂಹಿತದಲ್ಲಿ ರಕ್ತ ಸ್ತಂಭಕ ಅಂತೇಳಿ, ಅಂದರೆ ಶರೀರದ ಒಳಗಡೆ ಆಗುವಂಥ ರಕ್ತಸ್ರಾವ ಇದೆ ಅಲ್ಲ, ಅದನ್ನು ತಡೆಗಟ್ಟಲಿಕ್ಕೆ ಇದನ್ನು ಬಳಸ್ತಿದ್ರು ಅಂತೇಳಿ ಚರಕ ಸಂಹಿತದಲ್ಲಿದೆ ಪ್ರಿಯಾಂಗು ಅಂತೇಳಿ. ಇದು ವರ್ಬಿನೇಸಿ ಕುಟುಂಬದ ಒಂದು ಸಸ್ಯ. ವರ್ಬಿನೇಸಿ ಕುಟುಂಬ ಅಂತ ಗೊತ್ತಾಯ್ತಲ್ಲ ನಿಮಗೆ, ಬೀಸ್ಗಳಿಗೆ ಒಳ್ಳೆ ಅಟ್ರಾಕ್ಟೆಡ್ ಅದು. ಹೂವಾದಾಗ ತುಂಬ ಜೇನುನೊಣಗಳು ಬರ್ತವೆ. ಅದೇ ರೀತಿಯಲ್ಲಿ ಇದು ವರ್ಮಿನೇಸಿ ಕುಟುಂಬದ ಕ್ಯಾಲಿಕಾರ್ಪ ಟೊಮೆಂಟೋಸಾ ಅಂತೇಳಿ ಇದು ಸೈಂಟಿಫಿಕ್ ನೇಮು.
ಹ್ಮ್ ಹ್ಮ್.
ಇದ್ರದ್ದು ಕುಡಿ ಇದೆಯಲ್ಲ, ಈ ಕುಡಿಗೆ ರಮಣ ನಾವು ಹೀಗೆ ಮಾಡಿ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಇಲ್ಲಿಗೆ ಲೈಟನ್ನು ಕೊಟ್ಟರೆ, ಹತ್ತಿಸಿದ್ರೆ ದೀಪ ಉರಿದಂಗೆ ಉರಿತದೆ. ಇದು ಭಾಳ ವಿಶೇಷತೆ.
ಇದೇ ಒಂಥರ ದೀಪ ಆಗುತ್ತೆ.
ಇದೇ ದೀಪ ನೋಡಿ ಸರ್.
ಹೌದು,
ಯಾವ ಥರ ಉರಿಯುತ್ತೆ ಅಂತೇಳಿ ನೋಡಿ.
ಹೌದು.
ನೋಡಿ ನೋಡಿ ನೋಡಿ, ಅಂದರೆ ಇಲ್ಲಿ ಗಾಳಿ ಇದೆ, ಇದನ್ನು ಇಂಡೋರಲ್ಲಿ ನಾವು ಹತ್ತಿಸಬೇಕು.
ಹ್ಮ್ ಹ್ಮ್.
ನೋಡಿ ಎಷ್ಟು ಚಂದ ಉರಿತದೆ.